ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಶಿಕ್ಷಣ, ಸಹಕಾರ, ಕೃಷಿ ಮತ್ತು ಸಾಮಾಜಿಕ ಸೇವಾ ಕ್ಷೇತ್ರಗಳಲ್ಲಿ ಆಕಾಶದಷ್ಟು ಅವಕಾಶಗಳನ್ನು ತೆರೆದಿಟ್ಟ ಹಾಗೂ ಲಕ್ಷಾಂತರ ಜನರಿಗೆ ಜೀವನ ರೂಪಿಸಿಕೊಳ್ಳಲು ವೇದಿಕೆ ಕಲ್ಪಿಸಿ ಕರ್ನಾಟಕದ ಹೆಸರು ದೇಶ ಮತ್ತು ವಿದೇಶಗಳಲ್ಲಿ ರಿಂಗುಣಿಸುವಂತೆ ಮಾಡಿದ ದೂರದೃಷ್ಟಿಯ ಧೀಮಂತ ನಾಯಕ ಡಾ. ಪ್ರಭಾಕರ್ ಕೋರೆಯವರ ಬಗ್ಗೆ ಮಾತನಾಡುತ್ತಿದ್ದೇನೆ. ಸಾಮಾನ್ಯವಾಗಿ ನಾವು ಉನ್ನತ ಶಿಕ್ಷಣ ಹಾಗೂ ಅದರ ಗುಣಮಟ್ಟ ಇಲ್ಲವೇ ಗುಣಾತ್ಮಕತೆಯ ಬಗ್ಗೆ ಮಾತನಾಡುವಾಗ ಇಂಗ್ಲೆಂಡದ ಕೇಂಬ್ರಿಡ್ಜ್, ಆಕ್ಸ್ಫರ್ಡ್ ಮತ್ತು ಅಮೆರಿಕದ ಹಾರ್ವರ್ಡ್ ವಿಶ್ವವಿದ್ಯಾಲಯಗಳ ನೆನಪು ಮಾಡಿಕೊಳ್ಳುತ್ತೇವೆ. ಅದೇ ಪ್ರಚಲಿತ ಭಾರತದ ವಿಷಯ ಬಂದಾಗ ಶಿಕ್ಷಣ ಆಕಾಂಕ್ಷಿಗಳ ಹಾಗೂ ಶಿಕ್ಷಣ ತಜ್ಞರ ಸ್ಮೃತಿ ಪಟಲದ ಮೇಲೆ ಬೆಳಗಾವಿಯ KLE ಸಂಸ್ಥೆಯ ಹೆಸರು ಸುಳಿದು ಹೋಗುತ್ತದೆ. ಆ ಎತ್ತರಕ್ಕೆ ಈ ಸಂಸ್ಥೆ ಈಗ ಬೆಳೆದು ನಿಂತಿದೆ. ಇದರ ಶ್ರೇಯಸ್ಸು ಕಳೆದ 40 ವರ್ಷಗಳಿಂದ ಆ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಡಾ. ಪ್ರಭಾಕರ್ ಕೋರೆಯವರಿಗೆ ಸಲ್ಲುತ್ತದೆ. ಇದಿಷ್ಟು ಅವಧಿಗೆ ಇವರ ಅವಿರೋಧ ಆಯ್ಕೆ ನಡೆದಿರುವುದು ಇತಿಹಾಸ. ಇದಕ್ಕೆ ಸಹಕರಿಸಿದ ಸಂಸ್ಥೆಯ ಅಧ್ಯಕ್ಷ ಮತ್ತು ನಿರ್ದೇಶಕರುಗಳ ನಡೆ ಸ್ಮರಣೀಯ. ಸಿಬ್ಬಂದಿಗಳ ಅರ್ಪಣಾ ಸೇವಾಭಾವವೂ ಮೆಚ್ಚುವಂಥದ್ದು. ನನಗಿಲ್ಲಿ ದೃಷ್ಟಾಂತವೊಂದರ ನೆನಪಾಗುತ್ತಿದೆ. ಎಲ್ಲರೂ ಅರಿತಿರುವಂತೆ ವಿಜಯನಗರ ಸಾಮ್ರಾಜ್ಯ ಭಾರತೀಯ ಇತಿಹಾಸದಲ್ಲಿ ಅಮರವಾದದ್ದು. ಇದನ್ನು ಹಕ್ಕ ಬುಕ್ಕ ಎಂಬ ಸಹೋದರರು ಸ್ಥಾಪಿಸಿದರು. ಸಂಗಮ, ಸಾಳ್ವ, ತುಳುವ ಮತ್ತು ಅರವಿಡು ಹೆಸರಿನ ಒಟ್ಟು 4 ರಾಜವಂಶಗಳು ಆಳಿದವು. ಆದರೆ ಅದು ಪ್ರವರ್ಧಮಾನದ ತುತ್ತ ತುದಿಗೆ ಏರಿದ್ದು ತುಳುವ ವಂಶದ ಶ್ರೀಕೃಷ್ಣದೇವರಾಯನ ಕಾಲದಲ್ಲಿ. ಹಾಗೆಯೇ ಇಲ್ಲಿ ಸಪ್ತರ್ಷಿಗಳು 1916ರಲ್ಲಿ KLE ಸಂಸ್ಥೆ ಸ್ಥಾಪಿಸಿದರು. ಕೊಡುಗೈ ದಾನಿಗಳು ಅವರ ಕೈ ಬಲಪಡಿಸಿದರು. ಮುಂದೆ ಬಂದವರು ಸಂಸ್ಥೆಯ ಬೇರುಗಳನ್ನು ಹಿಡಿದಿಟ್ಟರು. ಡಾ. ಪ್ರಭಾಕರ್ ಕೋರೆಯವರು ಚುಕ್ಕಾಣಿ ಹಿಡಿದ ನಂತರ ಶಿಕ್ಷಣ ಸಾಮ್ರಾಜ್ಯದ ವಿಸ್ತರಣೆಯ ದಂಡಯಾತ್ರೆ ಆರಂಭಗೊಂಡಿತು. ಅವರ ಅಶ್ವಮೇಧ ಕುದುರೆಯ ಓಟ ಇನ್ನೂ ನಿಂತಿಲ್ಲ. ಅದು ರಾಜ್ಯದಿಂದ ರಾಜ್ಯಕ್ಕೆ, ದೇಶದಿಂದ ದೇಶಕ್ಕೆ ಜಿಗಿದು ಹೊಸ ಶಾಖೆಗಳ ಸ್ಥಾಪನೆ ನಡೆಸಿದೆ. ಈ ನಡುವೆ ಸಂಸ್ಥೆ ತನ್ನ ವಯಸ್ಸಿನ ಸೆಂಚುರಿ ಬಾರಿಸಿ ಅದರ ಮೇಲೆ 8 ರನ್ ತೆಗೆದಿದೆ. ಸ್ವತಃ ಪ್ರಭಾಕರ್ ಕೋರೆಯವರು ತಮ್ಮ ವಯಸ್ಸಿನ 77 ವರ್ಷ ಪೂರ್ಣಗೊಳಿಸಿ ಸಹಸ್ರ ಚಂದ್ರದರ್ಶನದ ಕಡೆಗೆ ಹೆಜ್ಜೆ ಇಟ್ಟಿದ್ದಾರೆ. ಈಗಲೂ ದಣಿವರಿಯದೆ ದುಡಿಯುತ್ತಿದ್ದಾರೆ. ಯುವಕನ ಉತ್ಸಾಹದಲ್ಲಿದ್ದಾರೆ. ಹೀಗಾಗಿ ಇವರನ್ನು ಸಂಸ್ಥೆಯ ಅಷ್ಟಮ ಋಷಿ ಎಂತಲೂ ಕರೆಯುತ್ತಾರೆ.
ಆಗ 37ರ ಪ್ರಾಯದ ಕೋರೆ 1984ರಲ್ಲಿ ಕೆ.ಎಲ್.ಇ ಕಾರ್ಯಾಧ್ಯಕ್ಷ ಗದ್ದುಗೆ ಏರಿದಾಗ ಸಂಸ್ಥೆಯ ಅಂಗಸಂಸ್ಥೆಗಳ ಸಂಖ್ಯೆ ಕೇವಲ 38ರಷ್ಟಿತ್ತು. ಈಗ ಅದರ ಸಂಖ್ಯೆ 310ಕ್ಕೆ ಏರಿದೆ. ಆಗ ವಾರ್ಷಿಕ ಬಜೆಟ್ 9 ಕೋಟಿ ರುಗಳ ಸಮೀಪವಿತ್ತು. ಈಗ 3000 ಕೋಟಿ ರು ದಾಟಿದೆ. ಸಂಸ್ಥೆಯಲ್ಲಿ ವೃತ್ತಿಪರ ಕೋರ್ಸ್, ಶಾಲಾ ಕಾಲೇಜು, ಸಂಗೀತ, ರೇಡಿಯೋ ಕೇಂದ್ರ, ಕೃಷಿ ತರಬೇತಿ, ವಿಜ್ಞಾನ, ದಂತ ಆರೈಕೆ, ಸಂಶೋಧನೆಗಳಿಂದ ಹಿಡಿದು ಆರೋಗ್ಯ ಮತ್ತು ತಾಂತ್ರಿಕ ವಿಶ್ವವಿದ್ಯಾಲಯಗಳು ಇವೆ. 1,40,000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. 18,000 ಸಿಬ್ಬಂದಿಗಳು ಇದ್ದಾರೆ. ಸಂಸ್ಥೆಯ ಸೇವಾ ಕಾರ್ಯ ನಗರ ಮತ್ತು ಪಟ್ಟಣ ಪ್ರದೇಶಕ್ಕಷ್ಟೇ ಸೀಮಿತವಾಗಿಲ್ಲ. ಅದು ಗ್ರಾಮೀಣ ಪ್ರದೇಶಕ್ಕೂ ವಿಸ್ತರಿಸಿಕೊಂಡಿದೆ. ಗ್ರಾಮೀಣದಿಂದ ಹೆಚ್ಚು ಆದಾಯ ಬರದಿದ್ದರೂ ಇಲ್ಲಿ ಶೇ 50ರಷ್ಟು ಸಂಸ್ಥೆಗಳನ್ನು ನಡೆಸುತ್ತಿದೆ. ಕೆ.ಎಲ್.ಇ ಸಂಸ್ಥೆಗಳು ಜ್ಞಾನ ವಿನಿಮಯ ಮತ್ತು ಕುಶಲತೆ ಹೆಚ್ಚಿಸಿಕೊಳ್ಳಲು ಜಾಗತಿಕ ಮಟ್ಟದ ಸಂಸ್ಥೆ ಮತ್ತು ವಿಶ್ವವಿದ್ಯಾಲಯಗಳೊಂದಿಗೆ ಸಹಭಾಗಿತ್ವ ಒಡಂಬಡಿಕೆ, ಒಪ್ಪಂದ ಮಾಡಿಕೊಂಡಿವೆ. ವಿಶ್ವ ದರ್ಜೆಯ ಪ್ರಯೋಗಾಲಯ, ಕ್ರೀಡಾ ಸೌಕರ್ಯ ಹೊಂದಿವೆ. ಸಂಸ್ಥೆ ಬೆಳೆಸಲು ಮತ್ತು ಅದನ್ನು ಆರ್ಥಿಕವಾಗಿ ಸಶಕ್ತಗೊಳಿಸಲು ಡಾ. ಪ್ರಭಾಕರ ಕೋರೆ ಅವರು ಬಹು ಆಯಾಮದಲ್ಲಿ ಕ್ರಮ ಕೈಗೊಂಡಿದ್ದಾರೆ. ತಮಗಿರುವ ರಾಜಕೀಯ ಮತ್ತು ಸಾಮಾಜಿಕ ಪ್ರಭಾವ, ಸಂಪರ್ಕಗಳನ್ನು ಬಳಸಿಕೊಂಡಿದ್ದಾರೆ. ಅದರ ಫಲ ಇಡೀ ಸಮಾಜಕ್ಕೆ ಸಿಗುತ್ತಿದೆ. ಸಾಹಿತ್ಯ, ಸಂಗೀತ, ಕ್ರೀಡೆ ಮತ್ತು ಸಾಮಾಜಿಕ ಸೇವಾ ಕ್ಷೇತ್ರದ ಹೆಸರಾಂತರು, ಆಧ್ಯಾತ್ಮಿಕ ಗುರುಗಳು, ಕೈಗಾರಿಕೋದ್ಯಮಿಗಳು, ವಿಜ್ಞಾನಿಗಳು ಸಂಸ್ಥೆಯ ಕೇಂದ್ರ ಸ್ಥಾನ ಸೇರಿ ಅಂಗಸಂಸ್ಥೆಗಳಿಗೆ ಭೇಟಿ ನೀಡುತ್ತಲೇ ಇರುತ್ತಾರೆ. ರಾಜಕೀಯ ದಿಗ್ಗಜರ ಸಂಖ್ಯೆಗೂ ಕಡಿಮೆ ಇಲ್ಲ. ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಕೇಂದ್ರ ಸಚಿವರುಗಳು, ನಾನಾ ರಾಜ್ಯಗಳ ರಾಜ್ಯಪಾಲರುಗಳು, ಮುಖ್ಯಮಂತ್ರಿಗಳು ಭೇಟಿ ನೀಡಿ ಸಾಧನೆಯ ಬಗ್ಗೆ ಬೆರಗು ವ್ಯಕ್ತಪಡಿಸಿ ಬೆಂಬಲಿಸಿದ್ದಾರೆ. ಈಗ ಹೇಳಿ, ದಿಟ್ಟ ನಿರ್ಧಾರದ ಈ ಶಿಖರ ಸಾಧಕ ನಾಯಕ ಡಾ. ಪ್ರಭಾಕರ ಕೋರೆ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನಲ್ಲವೇ? ನೀವು ಏನೇ ಹೇಳಿ, ನನ್ನ ಪರಿಕಲ್ಪನೆ ಮತ್ತು ಅಭಿಪ್ರಾಯ ಹೀಗಿದೆಯಷ್ಟೆ. ಡಾ. ಪ್ರಭಾಕರ ಕೋರೆ ಹುಟ್ಟಿದ್ದು ಅದೊಂದು ಅಮೃತಗಳಿಗೆ. ದೇಶ ದಾಸ್ಯದ ಸಂಕೋಲೆಯಿಂದ ಮುಕ್ತವಾಗಲಿತ್ತು. ಸ್ವಾತಂತ್ರ್ಯೋದಯದ ಹೊಂಗಿರಣಗಳು ಪೂರ್ವ ದಿಕ್ಕಿನ ಬಾನಿನಂಚಿನ ಮಬ್ಬುಗತ್ತಲೆಯಿಂದ ಹೊರಬಿದ್ದಿದ್ದವು. ಅವುಗಳ ಹೊಳಪು ಸಮಗ್ರ ದೇಶವಾಸಿಗಳಲ್ಲಿ ಹರುಷ ತುಂಬಿತ್ತು. ಹೊಸ ಬೆಳಕಿನ ಹೊಸ ಭರವಸೆಯ ಸೂರ್ಯ ಇನ್ನೇನು ನಮ್ಮ ಮಡಿಲಿನಲ್ಲಿ ಇರಲಿದ್ದಾನೆ ಎಂದು ಅವರೆಲ್ಲ ಕುಣಿದು ಕುಪ್ಪಳಿಸತೊಡಗಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರಲ್ಲಂತೂ ಎಲ್ಲಿಲ್ಲದ ಚೇತರಿಕೆ ಬಂದಿತ್ತು. ಅವರೆಲ್ಲ ದೇಶದ ರಾಜಧಾನಿ ದಿಲ್ಲಿಯ ಕಡೆಗೆ ಮುಖ ಮಾಡಿ ಅಲ್ಲಿ ನಡೆದಿದ್ದ ಲಘು ಬಗೆಯ ರಾಜಕೀಯ ಬೆಳವಣಿಗೆಗಳ ಸದ್ದನ್ನು ಕಿವಿಗೊಟ್ಟು ಆಲಿಸುತ್ತಿದ್ದರು. ಬ್ರಿಟಿಷ್ ವೈಸ್ರಾಯ್ ಲಾರ್ಡ್ ಮೌಂಟ್ ಬ್ಯಾಟನ್ನರು ಮಹಾತ್ಮ ಗಾಂಧಿ, ಜವಾಹರಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಒಳಗೊಂಡು ಇತರೆ ಪ್ರಮುಖ ನಾಯಕರೊಂದಿಗೆ ನಡೆಸಿದ್ದ ಚರ್ಚೆ ಹಾಗೂ ಅಧಿಕಾರ ಹಸ್ತಾಂತರಿಸಲಿರುವ ದಿನಾಂಕದ ಕಡೆಗೆ ಲಕ್ಷ್ಯ ಕೊಟ್ಟಿದ್ದರು. ಇದರಲ್ಲಿ ಡಾ. ಪ್ರಭಾಕರ್ ಕೋರೆಯವರ ತಂದೆ ಬಸಪ್ರಭು ಕೋರೆಯವರೂ ಒಬ್ಬರಾಗಿದ್ದರು. ಅವರಿಗೆ ಡಬಲ್ ಖುಷಿಯಿತ್ತು. ಒಂದು ಸ್ವಾತಂತ್ರ್ಯದ್ದಾದರೆ ಮತ್ತೊಂದು ಮಡದಿ ಶಾರದಾದೇವಿ ಕೋರೆ ತುಂಬು ಗರ್ಭಿಣಿಯಾಗಿರುವುದಾಗಿತ್ತು. ಎರಡೂ ಖುಷಿ ಹೊತ್ತು ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಜನೋತ್ಸವ ಮತ್ತು ಕುತೂಹಲದಲ್ಲಿ ಪಾಲ್ಗೊಂಡಿದ್ದರು. ಈ ನಡುವೆ 1947ರ ಜುಲೈ ತಿಂಗಳಿನ ದಿನಗಳು ಮುಗಿದು ಆಗಸ್ಟ್ ತಿಂಗಳು ಕಾಲಿರಿಸಿತು. ಅದೇ ತಿಂಗಳದ ಮೊದಲ ದಿನವೇ ಶ್ರೀಮತಿ ಶಾರದಾದೇವಿಯವರು ಗಂಡು ಮಗುವಿಗೆ ಜನ್ಮ ನೀಡಿದರು. ಆ ಮಗುವೇ ಡಾ. ಪ್ರಭಾಕರ್ ಕೋರೆಯವರು. ದೇಶದ ಸ್ವಾತಂತ್ರ್ಯದ ಹೊಸ್ತಿಲಿನಲ್ಲಿ ಈ ಮಗು ಜನಿಸಿದ್ದು ಇಡೀ ಪರಿವಾರಕ್ಕೆ ಅಪಾರ ಖುಷಿ ನೀಡಿತು. ಆ ಖುಷಿಯನ್ನು ಅವರು ಇಡೀ ಊರಿಗೆ ಹಂಚಿ ಹಬ್ಬ ಆಚರಿಸಿದರು. ಆಗ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲು ಇನ್ನೂ ಕೇವಲ 14 ದಿನಗಳು ಮಾತ್ರ ಬಾಕಿ ಉಳಿದಿದ್ದವು. ಸ್ವಾತಂತ್ರ್ಯದ ಹೊಸ ಬೆಳಕಿನಲ್ಲಿ ಹುಟ್ಟಿದ ಈ ಮಗು ಈಗ ನಾನಾ ಕ್ಷೇತ್ರಗಳಲ್ಲಿ ಇಡೀ ದೇಶವೇ ನಿಬ್ಬೆರಗಾಗುವ ಸಾಧನೆ ಮಾಡಿದೆ. ಮುಂದೆ ಮಾಡಬೇಕೆನ್ನುವವರಿಗೆ ಮಾದರಿ ನೀಡಿದೆ. ಪ್ರಭಾಕರ್ ಕೋರೆಯವರ ಬಾಲ್ಯ ಹುಟ್ಟೂರು ಅಂಕಲಿ ಗ್ರಾಮದಲ್ಲಿಯೇ ಕಳೆಯಿತು. ಕುಟುಂಬದ ಕಬ್ಬಿನ ಗದ್ದೆಗಳಲ್ಲಿ ತಿರುಗಾಡುವುದು, ಕೆಲಸದವರಿಗೆ ನೆರವಾಗುವುದು ಮಾಡುತ್ತಿದ್ದರು. ದೃಷ್ಟಿ ಬೀರಿದಾಗ ನಿಸರ್ಗದ ಮಡಿಲಿನಲ್ಲಿ ಕಾಣಿಸುತ್ತಿದ್ದ ವೈಭವದ ದೃಶ್ಯಗಳು ಅವರ ಮನಸೂರೆಗೊಳ್ಳುತ್ತಿದ್ದವು. ಮೋಹಕ ಭಾವುಕರಾಗಿ ನೋಡುತ್ತಿದ್ದರು. ವೈವಿಧ್ಯಮಯ ಸೃಷ್ಟಿಗೆ ನಮಿಸುತ್ತಿದ್ದರು. ಕೃಷ್ಣಾ ನದಿಯಲ್ಲಿ ಈಜಿ ಖುಷಿ ಪಡುತ್ತಿದ್ದರು. ಬಿಡುವು ಸಿಕ್ಕಾಗ ಗೆಳೆಯರೊಂದಿಗೆ ಫುಟ್ಬಾಲ್, ವಾಲಿಬಾಲ್, ಕಬಡ್ಡಿ ಆಡುತ್ತಿದ್ದರು. ವಸ್ತಾದ ಎನ್ನುವ ಶಿಕ್ಷಕ ಕುಸ್ತಿ ತರಬೇತಿ ನೀಡುತ್ತಿದ್ದ. ಒಟ್ಟಾರೆ ಗ್ರಾಮ ಪರಿಸರ ಅವರಿಗೆ ನಂದಗೋಕುಲದ ನಿರ್ಮಾಣ ಮಾಡಿತ್ತು.
ಏಳನೇ ತರಗತಿಯವರೆಗಿನ ಶಿಕ್ಷಣ ತಂದೆಯವರೇ ಸ್ಥಾಪಿಸಿದ್ದ ಅಂಕಲಿ ಎಜುಕೇಷನ್ ಸೊಸೈಟಿಯಲ್ಲಿ ನಡೆಯಿತು. ತಂದೆ ಅತ್ಯಂತ ಶಿಸ್ತಿನ ಸಿಪಾಯಿ, ತಾಯಿ ಸಭ್ಯ ಗೃಹಿಣಿ ಅನ್ನಪೂರ್ಣೇಶ್ವರಿ. ತಂದೆಗೆ ಖಾದಿ ಮೇಲೆ ವಿಪರೀತ ಪ್ರೇಮ. ಮಕ್ಕಳೂ ಅದನ್ನೇ ಧರಿಸಬೇಕೆಂದು ಪ್ರೇರೇಪಿಸುತ್ತಿದ್ದರು. ರಾತ್ರಿ 9 ಗಂಟೆ ಆಯಿತು ಎಂದರೆ ಎಲ್ಲ ಮಕ್ಕಳೂ ಮನೆಯಲ್ಲಿರಬೇಕಿತ್ತು. ತಂದೆ ಅಪ್ಪಟ ಕನ್ನಡಿಗನಾದರೂ ಉದ್ಯಮಿಯಾಗಿದ್ದರಿಂದ ಗಡಿಯಲ್ಲಿ ಬಳಕೆಯಲ್ಲಿದ್ದ ಮರಾಠಿಯನ್ನೂ ತಿಳಿದಿರಬೇಕೆಂಬ ಆಸೆ ಇಟ್ಟುಕೊಳ್ಳುತ್ತಿದ್ದರು. ಆದರೆ ಪ್ರಭಾಕರ್ ಕೋರೆಯವರು ಮರಾಠಿ ಭಾಷೆಯನ್ನು ಅರಿತುಕೊಂಡರೂ ಕನ್ನಡ ಅಭಿಮಾನದಿಂದ ಒಂದಿಂಚೂ ಕದಲಲಿಲ್ಲ. ಕನ್ನಡ ಕಾರ್ಯಗಳನ್ನು ಎಳೆಯ ವಯಸ್ಸಿನಿಂದಲೇ ಆರಂಭಿಸಿದ್ದರು. ಈಗ ಕನ್ನಡವನ್ನೇ ಉಸಿರಾಗಿಸಿಕೊಂಡಿದ್ದಾರೆ. ಪ್ರಾಥಮಿಕ ಶಿಕ್ಷಣ ಪೂರ್ಣಗೊಂಡ ನಂತರ ಪ್ರಭಾಕರ್ ಕೋರೆಯವರು ಪ್ರೌಢ ಶಿಕ್ಷಣಕ್ಕಾಗಿ KLE ಸಂಸ್ಥೆಯ ಬೆಳಗಾವಿಯ GA ಹೈಸ್ಕೂಲ್ಗೆ ಬಂದರು. ಮುಂದೆ ಇಲ್ಲಿನ ಗೋಗಟೆ ವಾಣಿಜ್ಯ ಮಹಾವಿದ್ಯಾಲಯದಿಂದ BCom ಪದವಿ ಪಡೆದರು. ತಮ್ಮ ನಾಲ್ಕು ಜನ ಸಹೋದರರು ಮತ್ತು ಮೂರು ಜನ ಸಹೋದರಿಯರಲ್ಲಿ ಪದವಿವರೆಗಿನ ಶಿಕ್ಷಣ ಪಡೆದ ಏಕೈಕ ವ್ಯಕ್ತಿ ಇವರಾಗಿದ್ದಾರೆ. ಇವರು ಗೋಗಟೆ ವಾಣಿಜ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದದ್ದು. ಇದೇ ಸಂದರ್ಭದಲ್ಲಿ ಜಪಾನ್ ದೇಶದ ಒಸಾಕಾದಲ್ಲಿ ಜರುಗಿದ ವಿದ್ಯಾರ್ಥಿ ಪರಿಷತ್ನ ಸಮಾವೇಶ ಎಕ್ಸ್ಪೋದಲ್ಲಿ ಪಾಲ್ಗೊಂಡದ್ದು ಅವರೊಳಗಿನ ನಾಯಕನನ್ನು ಗಟ್ಟಿಗೊಳಿಸಿತು. ಅದು ಪ್ರಗತಿಯತ್ತ ಮುನ್ನುಗ್ಗಲು ಪ್ರೇರಣೆ ನೀಡಿತು. ಅವರು ವಯಸ್ಕರಾದಂತೆ ಶಿಕ್ಷಣ, ಓದು, ಕೃಷಿ, ಸಹಕಾರ, ರಾಜಕೀಯ, ಚಲನಚಿತ್ರ ಉದ್ಯಮ ಮತ್ತು ಸಾಮುದಾಯಿಕ ಚಟುವಟಿಕೆಗಳಲ್ಲಿ ತೀವ್ರ ಆಸಕ್ತಿ ಬೆಳೆಸಿಕೊಂಡರು. ಇದೆಲ್ಲ ಅವರನ್ನು ಒಬ್ಬ ಅದ್ಭುತ ಸಂಘಟನಾಕಾರನನ್ನಾಗಿ ರೂಪಿಸಿತು. ಈ ನಡುವೆ ಪ್ರಭಾಕರ್ ಕೋರೆ ಪುಣೆ ಫರ್ಗ್ಯೂಸನ್ ಕಾಲೇಜಿನಿಂದ BSc ಪದವಿ ಪಡೆದಿದ್ದ ಆಶಾ ಕೋಟಾವಳೆ ಅವರೊಂದಿಗೆ 1973ರಲ್ಲಿ ಮದುವೆಯಾದರು. ಇದು ಅವರ ಜೀವನಕ್ಕೆ ಹೊಸ ತಿರುವು ನೀಡಿತು. ಪ್ರೀತಿಯ ಮಕ್ಕಳಾದ ಪ್ರೀತಿ, ದೀಪ್ತಿ ಮತ್ತು ಅಮಿತ್ ಅವರ ಜನ್ಮವಾಯಿತು. ಖುಷಿ ತುಪ್ಪದ ಕಣ ಕಣಗಳಂತೆ ಕುಟುಂಬದಲ್ಲಿ ತುಂಬಿಕೊಂಡಿತು. ಕೋರೆ ಸಿಟ್ಟಿನ ಸ್ವಭಾವವನ್ನು ತಿದ್ದಿದ ಕೀರ್ತಿ ಆಶಾತಾಯಿ ಕೋರೆ ಅವರಿಗೆ ಸಲ್ಲುತ್ತದೆ. ಕೋರೆ ಸಾಧನೆಯ ಹಿಂದೆಯೂ ಅವರೇ ಬೆನ್ನೆಲುಬಾಗಿ ನಿಂತುಕೊಂಡಿದ್ದಾರೆ. ಗಂಡ ಹೆಂಡತಿಯ ಪ್ರೀತಿ ಲಕ್ಷ್ಮೀ ಮತ್ತು ನಾರಾಯಣನಂತೆ. ಈಗಲೂ ಅವರು ಮದುವೆಯ ಹೊಸ ದಿನಗಳ ಪ್ರೀತಿಯನ್ನೇ ಕಾಯ್ದುಕೊಂಡಿದ್ದಾರೆ. ಮೇಡ್ ಫಾರ್ ಈಚ್ ಅದರ್ ಎನ್ನುವಂತೆ ಒಬ್ಬರು ಮತ್ತೊಬ್ಬರಿಗೆ ಶಕ್ತಿ, ಆಸರೆಯಾಗಿ ನಿಂತುಕೊಂಡಿದ್ದಾರೆ.
ಪ್ರಭಾಕರ್ ಕೋರೆ 1974ರಲ್ಲಿ ಅಂಕಲಿ ಎಜುಕೇಷನ್ ಸೊಸೈಟಿಯ ಕಾರ್ಯದರ್ಶಿಯಾಗಿ ನಿಯುಕ್ತಿಗೊಂಡರು. ಇವರ ಹಿರಿಯ ಸಹೋದರ ಚಿದಾನಂದ ಕೋರೆ ಕೆ.ಎಲ್.ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿದ್ದರು. ಆದರೆ 1981ರಲ್ಲಿ ಹೃದಯಾಘಾತದಿಂದ ಅಕಾಲಿಕವಾಗಿ ನಿಧನರಾದರು. 1963ರಲ್ಲಿ ತಂದೆ ಇಹಲೋಕ ತ್ಯಜಿಸಿದಾಗ ಅವರ ಜವಾಬ್ದಾರಿ ಹೊತ್ತಿದ್ದ ಇವರು ಅಗಲಿಕೆಯಾದದ್ದು ಕುಟುಂಬದ ಎಲ್ಲರಿಗೂ ಬರಸಿಡಿಲು ಬಡಿಸಿತು. ಸಂಸ್ಥೆಯಲ್ಲಿ ತೆರವಾದ ಇವರ ಸ್ಥಾನಕ್ಕೆ 1982ರಲ್ಲಿ ನಡೆದ ಉಪಚುನಾವಣೆಯಲ್ಲಿ ಪ್ರಭಾಕರ್ ಕೋರೆ ಅವರು ನಿರ್ದೇಶಕರಾಗಿ ಆಯ್ಕೆಗೊಂಡರು. ಸಂಸ್ಥೆಯಲ್ಲಿ ಸವಾಲಿನ ಕೆಲಸಗಳನ್ನು ನಿಭಾಯಿಸಿ ಸೈ ಎನಿಸಿಕೊಂಡರು. ಇದು ಸಂಸ್ಥೆಗೆ 1984ರಲ್ಲಿ ನಡೆದ ನಿಗದಿತ ಚುನಾವಣೆಯಲ್ಲಿ ಪ್ರಭಾಕರ್ ಕೋರೆ ಅವರನ್ನು ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗುವಂತೆ ಮಾಡಿತು. ಡಾಕ್ಟರ್ ಕೋರೆ ಸಂಸ್ಥೆ ಮತ್ತು ಅವುಗಳ ಆವರಣಗಳನ್ನು ಕಲಾತ್ಮಕವಾಗಿ ಕಟ್ಟಿದ್ದಾರೆ. ನಿಸರ್ಗ ಬಾಲ್ಯದಲ್ಲಿ ಅವರ ಮೇಲೆ ಬೀರಿದ ಪ್ರಭಾವದ ಛಾಪು ಇಲ್ಲಿ ಎದ್ದು ಕಾಣಿಸುತ್ತದೆ. ಕಟ್ಟಡಗಳ ಸೌಂದರ್ಯವೂ ಮನಸೆಳೆಯುತ್ತದೆ. ನಮ್ಮ ಸಂಸ್ಥೆಗಳೂ ಹೀಗಿರಬೇಕೆಂದು ಇತರರಲ್ಲಿ ಆಸೆ ಹುಟ್ಟಿಸುತ್ತವೆ. ರಾಜಕೀಯವಾಗಿ ಡಾಕ್ಟರ್ ಪ್ರಭಾಕರ್ ಕೋರೆ ಕರ್ನಾಟಕದ ಮುಖ್ಯಮಂತ್ರಿ, ಕೇಂದ್ರ ಸಚಿವ ಆಗದಿದ್ದರೂ ಅಷ್ಟೇ ಗೌರವದ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ. ಅಮೆರಿಕೆಯ ಅಧ್ಯಕ್ಷರಾಗಿದ್ದ ಡೊನಾಲ್ಡ್ ಟ್ರಂಪ್ ಅವರನ್ನು ಭೇಟಿ ಮಾಡಿ ಚರ್ಚಿಸಿರುವ ಛಾತಿಗಾರಿಕೆ ಮತ್ತು ಗೌರವ ಅವರಿಗೆ ಸಂದಿದೆ. ನಮಸ್ಕಾರ, ಜೈ ಹಿಂದ್.